Protein chaat. Protein chaat ಯಾಕೆ ಅಂತ ಕೇಳ್ಬೋದು ನೀವೆಲ್ಲ. ಈಗ ಸ್ವಲ್ಪ ಕೋಲ್ಡ್ ಸೀಸನ್ ಸ್ಟಾರ್ಟ್ ಆಗಿದೆ, ಚಟ್ಪಟ ಈವ್ನಿಂಗ್ ಚಾಟ್ಸ್ ಏನಾದ್ರು ತಿನ್ಬೇಕಪ್ಪ ಅಂತ ಕ್ರೇವಿಂಗ್ಸ್ ಆಗ್ತಾ ಇರುತ್ತೆ. ಅಂಥ ಟೈಮ್ನಲ್ಲಿ ತುಂಬಾ ಕ್ವಿಕ್ಕಾಗಿ ಪ್ರೋಟೀನ್ ರಿಚ್ ಆಗಿರುವಂಥ ಸ್ವೀಟ್ ಕಾರ್ನ್ ಮತ್ತು ಮೊಳಕೆ ಬಂದಿರುವಂತಹ ಹೆಸರು ಕಾಳಿನಿಂದ ಮಾಡುವಂಥ ಈ ವೆಯ್ಟ್ ಲಾಸ್ ರೆಸಿಪಿನ ಹೇಗೆ ಮಾಡೋದು ಅನ್ನೋದನ್ನು ಇವತ್ತು ನಾನು ನಿಮಗೆ ತೋರಿಸ್ಕೊಡ್ತೀನಿ. ಹೆಲ್ದಿ ಪ್ರೋಟೀನ್ ಚಾಟ್ಗೆ ಬೇಕಾಗಿರುವಂಥ ಸಾಮಗ್ರಿಗಳು: ಹೆಸರು ಕಾಳು sprout, sweet corn, carrot, cucumber, onion, ಕೊತ್ತಂಬರಿ ಸೊಪ್ಪು, ಕ್ಯಾಪ್ಸಿಕಮ್, ಟೊಮ್ಯಾಟೊ, ದಾಳಿಂಬೆ ಹಣ್ಣು, ನಿಂಬೆ ಹಣ್ಣು, ಉಪ್ಪು, ಅಚ್ಚ ಖಾರದ ಪುಡಿ, ಮೆಣಸಿನ ಪುಡಿ, ಗರಂ ಮಸಾಲ ಪುಡಿ. ಇದಕ್ಕೆ ಬೇಕಾಗಿರುವಂಥ ಫಸ್ಟ್ ಇಂಗ್ರೀಡಿಯೆಂಟು ಹೆಸರು ಕಾಳು. ಹೆಸರು ಕಾಳನ್ನ ಓವರ್ ನೈಟ್ ಸೋಕ್ ಮಾಡಿ ಮೊಳಕೆ ಬಂದಿರುವಂಥ ಕಾಳುಗಳನ್ನ ತಗೊಂಡು ಕುಕ್ಕರ್ನಲ್ಲಿ ಒನ್ ಆರ್ ಟೂ ವಿಸಿಲ್ ಬರ್ಸಿ ನೀಟಾಗಿ ಸಾಫ್ಟಾಗಿ ಬೇಯಿಸಿರುವಂಥ ಈ ಮೊಳಕೆ ಬಂದಿರುವಂಥ ಹೆಸರು ಕಾಳನ್ನ ತಗೊಂಡಿದ್ದೀನಿ. ಇದನ್ನು ಒಂದು ಟೂ ಸ್ಪೂನ್ಸ್ ಆ್ಯಡ್ ಮಾಡ್ಕೋಬೋದು. ಇದಕ್ಕೆ ಸ್ವೀಟ್ ಕಾರ್ನ್, ಸ್ವೀಟ್ ಕಾರ್ನ್ ನಿಮಗೆ ಎಲ್ಲ ಕಡೆ ಸಿಗೋ ಕಮರ್ಷಿಯಲಿ ಅವೈಲೇಬಲ್ ಇರುವಂಥದ್ದು. ಈ ಸ್ವೀಟ್ ಕಾರ್ನ ತೊಗೊಂಬಂದು ನೀಟಾಗಿ ಕುಕ್ಕರ್ನಲ್ಲಿ ಸ್ವಲ್ಪ ನೀರು ಮತ್ತು ಸಾಲ್ಟ್ ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸಿಟ್ಕೊಂಡಿದ್ದೀನಿ. ಇದನ್ನು ಟೂ ಸ್ಪೂನ್ಸ್ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟ್ ಇಂಗ್ರೀಡಿಯೆಂಟು ಆನಿಯನ್, ಚೆನ್ನಾಗಿ ಚಾಪ್ ಮಾಡಿರುವಂಥ ಈರುಳ್ಳಿನ ಹಾಕ್ಕೋತಾ ಇದ್ದೀನಿ. One or two spoons add ಮಾಡ್ಕೋಬೋದು. Next ingredient carrot one spoon, ಚೆನ್ನಾಗಿ ಗ್ರೇಟ್ ಮಾಡಿರುವಂಥ cucumber one spoon, capsicum half spoon, ಕೊತ್ತಂಬರಿ ಸೊಪ್ಪು ಅರ್ಧ ಸ್ಪೂನ್, ಟೊಮ್ಯಾಟೊ ಹಾಫ್ ಸ್ಪೂನ್. ಇದನ್ನು ಟೇಸ್ಟ್ನ ಇಂಪ್ರೂವ್ ಮಾಡೋದಕ್ಕೆ ಅಂತ salt, chilli powder, pepper powder ಮತ್ತು ಗರಂ ಮಸಾಲ ಪೌಡರ್. ಈ ಲಾಸ್ಟ್ನಲ್ಲಿ ಹಾಕಿರುವಂಥ ಇಂಗ್ರೀಡಿಯೆಂಟ್ಸು ನಾನು ಯಾವುದಕ್ಕೂ ಕ್ವಾಂಟಿಟಿ ಹೇಳಿಲ್ಲ. ಯಾಕೆ ಅಂತಂದರೆ ಒಬ್ಬೊಬ್ಬರು ಖಾರ ಜಾಸ್ತಿ ಇಷ್ಟಪಡ್ತಾರೆ, ಒಬ್ಬರು ಸಾಲ್ಟ್ ಕಡಿಮೆ, ಒಬ್ಬರು ಪೆಪ್ಪರ್ ಕಡಿಮೆ, ಈ ಥರ ಎಲ್ಲ ಇರುತ್ತೆ. ನಿಮಗೆ ಎಷ್ಟು ಬೇಕೋ ರುಚಿಗೆ ತಕ್ಕಷ್ಟು ಇದನ್ನೆಲ್ಲ ಆ್ಯಡ್ ಮಾಡ್ಕೊಬೋದು. ಇದರಲ್ಲಿ ಬೇಸಾಗಿ ನಾನು ಇಟ್ಕೊಂಡಿರುವಂಥದ್ದು ಗ್ರೀನ್ ಗ್ರಾಮ್ದು ಸ್ಪ್ರೌಟ್ ಮತ್ತು ಕಾರ್ನ್. ಇದೆರಡು ಯಾಕಪ್ಪ ಬೇಸಾಗಿ ಇಟ್ಕೊಂಡಿದ್ದೀನಿ ಅಂದರೆ ಇವೆರಡೂ ಪ್ರೋಟೀನ್ ರಿಚ್ಚು, ವೇಗನ್ ಡಯಟಲ್ಲಿ ನಮಗೆ ಹೈಲಿ ರಿಚ್ ಪ್ರೋಟೀನೇಷಿಯಸ್ ಅಥವಾ highly protein rich naturally available ಇಂಗ್ರೀಡಿಯೆಂಟ್ಸ್ನಲ್ಲಿ ಒಂದಾಗಿರುವಂಥ ಈ ಕಾಳುಗಳನ್ನು ನಾನು ಈ ಚಾಟ್ ಮಸಾಲದಲ್ಲಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಯಾಕಪ್ಪ ಅಂತ ಅಂದರೆ ನಾವು ಡಯಟ್ ಮಾಡ್ತಾ ಇರ್ಬೇಕಾದ್ರೆ, ವೆಯ್ಟ್ ಲಾಸ್ ಅಥವಾ ಸ್ಲಿಮ್ಮಿಂಗ್ ಪ್ರೋಗ್ರಾಮ್ನಲ್ಲಿ ಇರ್ಬೇಕಾದ್ರೆ ಈ ಥರ ಒಂದು ರುಟೀನ್ ಅಳವಡಿಸ್ಕೊಂಡಿದ್ದಾಗ ನಾವು ಟೋಟಲಿ ಫ್ಯಾಟ್ ಫ್ರೀ ಮತ್ತು ಆಯಿಲ್ ಫ್ರೀ. ಅಷ್ಟೇ ಅಲ್ದಿರ ಈ ಥರ ನಾನು ಹೆಸರು ಕಾಳು ಸ್ಪ್ರೌಟು ಮತ್ತು ಕಾರ್ನ್ನ ಬೇಸಾಗಿ ಯಾಕೆ ಯೂಸ್ ಮಾಡ್ಕೊಂಡಿದ್ದೀನಿ ಅಂದರೆ ಇದರಲ್ಲಿ ತುಂಬಾ ಯಥೇಚ್ಛವಾಗಿ ಸಿಗುವಂಥ ಪ್ರೋಟೀನ್ ಅಂಶ ಇರತ್ತೆ ಇರುತ್ತೆ. ಎಸ್ಪೆಷಲಿ ಈ ವೇಗನ್ ಡಯಟ್ನ ಫಾಲೋ ಮಾಡ್ತಾ ಇರೋರಿಗೆ ಇದು ತುಂಬಾ ಸಹಾಯಕಾರಿ ಆಗುತ್ತೆ. ಮತ್ತು ಜಿಮ್ ಜಿಮ್ಗೆ ಹೋಗುವಂಥವ್ರು, ಬಜ body muscle mass index, bone mass ಇಂಡೆಕ್ಸ್ನ improve ಮಾಡಬೇಕು ಅಂತ ಇರೋರು, ಮತ್ತು ಅತ್ಯಂತ ವೇಗವಾಗಿ ಫ್ಯಾಟ್ನ ಬಾಡಿನಲ್ಲಿರುವಂಥ ಫ್ಯಾಟ್ನ ಮೊಬಿಲೈಸ್ ಮಾಡಬೇಕು ಅಂತ ಇರೋರಿಗೆ ಕೂಡ ಇದು ಒಂದು ಒಳ್ಳೆ ಸಹಾಯಕಾರಿಯಾಗಿರುವಂಥ ಚಾಟ್ ಆಗಿರುತ್ತೆ. ಅಷ್ಟೇ ಅಲ್ಲ, ಇದರಲ್ಲಿ ನಾವು ಇನ್ನೂ ಸ್ವಲ್ಪ ಸ್ಪೈಸಸ್ ಲೈಕ್ ಪೆಪ್ಪರ್ನ ಆ್ಯಡ್ ಮಾಡಿದ್ದೀವಿ. ಅದು ಕೂಡ ನಮ್ಮ ಬಾಡಿ ಮೆಟಬಾಲಿಸಮ್ನ ಇಂಪ್ರೂವ್ ಮಾಡಿ ಫ್ಯಾಟ್ನ ಮೊಬಿಲೈಸ್ ಮಾಡ್ತಾ ಹೋಗುತ್ತೆ. ಈ ಒಬೆಸಿಟಿ ಅನ್ನೋ ಪ್ರಾಬ್ಲಮ್ ಈ ನಡುವೆ ತುಂಬ ಕಾಮನ್ ಆಗಿ ಎಲ್ಲ ಕಡೆ ಕಂಡು ಬರ್ತಾ ಇದೆ, ನಿಮಗೂ ಸಹ ಗೊತ್ತಿದೆ. ಇದರಿಂದ ಆಗುವಂಥ ಸೈಡ್ ಎಫೆಕ್ಟ್ಸ್ ಕೂಡ ತುಂಬಾ ತುಂಬ ಅತ್ಯಂತವಾಗಿದೆ ಮತ್ತು ತುಂಬಾ ಬ್ಯಾಡ್ ಎಫೆಕ್ಟ್ಸ್ ಕೂಡ ಆಗ್ತಾ ಇದೆ ಈ ನಡುವೆ. ಸಡನ್ ಆಗಿ ಹಾರ್ಟ್ ಅಟ್ಯಾಕ್ ಆಗಿ ಹೋಗುವಂಥದ್ದು ಇರ್ಬೋದು, ಇಲ್ಲ ಅಂತ ಅಂದರೆ ಒಬೆಸಿಟಿಯಿಂದ ಹೆಣ್ಮಕ್ಳಲ್ಲಿ ಬರ್ತಾ ಇರುವಂಥ Infertility ಪ್ರಾಬ್ಲಮ್ಸು ಮತ್ತು ಪಿ ಸಿ ಒ ಡಿ ಅನ್ನೋ ಪ್ರಾಬ್ಲಮ್ಸು ಯಥೇಚ್ಛವಾಗಿ ಕಾಣ್ತಾ ಇದೆ. ಅಷ್ಟೇ ಅಲ್ಲ, ಪುರುಷರಲ್ಲಿ ಫ್ಯಾಟಿ ಲಿವರ್ ಇರ್ಬೋದು, ಬ್ಲಡ್ ಪ್ರೆಷರ್ ಜಾಸ್ತಿ ಆಗ್ತಾ ಇರ್ಬೋದು, ಇಲ್ಲ ಅಂದರೆ ಶುಗರ್ ಬ್ಲಡ್ನಲ್ಲಿ ಇರುವಂಥ ಶುಗರ್ ಲೆವೆಲ್ಸ್ ಕೂಡ ಯಥೇಚ್ಛವಾಗಿ ಕಾಣ್ತಾ ಇದೆ. ಇದೆಲ್ಲ ಯಾಕಪ್ಪ ಅಂದರೆ ಫಾಸ್ಟ್ ಫುಡ್ ಕಲ್ಚರು ಮತ್ತು ಲೈಫ್ ಸ್ಟೈಲ್ ಪ್ರಾಬ್ಲಮ್ಸ್ ಇರೋವಂಥವ್ರಿಗೆಲ್ಲ ಈ ಥರ ಬೇಸಿಕ್ ಕಂಪ್ಲೇಂಟ್ಸು ಎಲ್ಲರಿಗೂ ಕಾಣ್ತಾ ಇದೆ. ಅಂಥ ಸಮಯದಲ್ಲಿ ನಾವು ಈ ಥರ ಇರುವಂಥ ಒಂದು ಹೆಲ್ದಿ ನ್ಯೂಟ್ರಿಷಿಯಸ್ ಡಯಟ್ನ ನಾವು ಅಳವಡಿಸ್ಕೋತಾ ಹೋದರೆ ಖಂಡಿತವಾಗ್ಲೂ ನೀವು ಬೇಗ ಸ್ಲಿಮ್ಮು ಆಗ್ಬೋದು, ಫಿಟ್ ಆಗ್ಬೋದು ಮತ್ತು ಹೈಲಿ ಎನರ್ಜೆಟಿಕ್ ಆಗಿ ಕೂಡ ಇರ್ಬೋದು ಅಂತ ಹೇಳ್ತಾ ಈ ಆಲ್ರೆಡಿ ಆ್ಯಡ್ ಮಾಡ್ಕೊಂಡಿರುವಂಥ ಇಂಗ್ರೀಡಿಯೆಂಟ್ಸ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಸೊ that ಇದರಲ್ಲಿರುವಂಥ ಸಾಲ್ಟು, ಚಿಲ್ಲಿ ಪೌಡರು ಮತ್ತು ಮಸಾಲ ಪೌಡರ್ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗತ್ತೆ. ಅದರಿಂದ ಒಳ್ಳೆ ಟೇಸ್ಟ್ ಕೂಡ ಬರುತ್ತೆ. ನೋಡಿ, ಈ ರೆಡಿ ಆಗಿರೋಂಥ ಚಾಟ್ಗೆ ಸ್ವಲ್ಪ ಗಾರ್ನಿಷಿಂಗ್ಗೆ ಅಂತ ನಾನು ದಾಳಿಂಬೆ ಹಣ್ಣನ್ನ ಯೂಸ್ ಮಾಡ್ಕೊತಾ ಇದ್ದೀನಿ. ಇದರಿಂದ ಇದ್ರ ನ್ಯೂಟ್ರಿಷನಲ್ ವ್ಯಾಲ್ಯೂ ಕೂಡ ಇಂಪ್ರೂವ್ ಆಗುತ್ತೆ. ಈಗ ರೆಡಿ ಆಗಿರೋಂಥ ಚಾಟ್ ಬೌಲ್ಗೆ ಲಾಸ್ಟ್ನಲ್ಲಿ ಲೆಮನ್ ಜ್ಯೂಸ್ನ ಸ್ಕ್ವೀಸ್ ಮಾಡ್ಕೊತಾ ಇದ್ದೀನಿ. ಇದರಿಂದ ಒಳ್ಳೆ ಟೇಸ್ಟು, ಫ್ಲೇವರು ಬರುತ್ತೆ. ಒಂದು ಒಳ್ಳೆ ಚಟ್ಪಟ ಪ್ರೋಟೀನ್ ಚಾಟ್ ಈಗ ರೆಡಿ ಇದೆ. ನೋಡಿದ್ರಲ್ಲ, ಸಿಂಪಲ್ ಆಗಿ ಮನೆಯಲ್ಲೇ ಮಾಡ್ಕೊಳ್ಳೋ ಒಂದು ಪ್ರೋಟೀನ್ ಚಾಟ್ ರೆಸಿಪಿನ ಹೇಗೆ ಮಾಡೋದು ಅಂತ ತಿಳ್ಕೊಂಡಿದ್ದೀರಾ ಅಲ್ಲ. ಇದನ್ನ ನೀವು ದಿನನಿತ್ಯದ ಆಹಾರದ ರುಟೀನ್ನಲ್ಲಿ ಅಳವಡಿಸ್ಕೋತಾ ಹೋದ್ರೆ ಖಂಡಿತವಾಗ್ಲೂ ನಿಮ್ಮ ತೂಕನ ಇಳಿಸ್ಕೋಬೋದು. ಅಷ್ಟೇ ಅಲ್ದಿರ ಇದೇ ರೀತಿಯಾಗಿರುವಂಥ ಹಲವಾರು ವೆಯ್ಟ್ ಲಾಸ್ ರೆಸಿಪಿಗಳೊಂದಿಗೆ ಮತ್ತೆ ನಿಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.